ಅಮೇರಿಕಾ ಇರಾನ್ ಮ್ಯಾಗ ಯಾವಾಗನೂ ದಾಳಿ ಮಾಡ್ಬೋದಂತ ಎಕ್ಸ್ಪರ್ಟ್ಗಳ ಅನ್ನತಾರ. ಯಾವ ಥರ ಅಮೇರಿಕಾ ವೆನೆಜುಲಾ ಮ್ಯಾಗ ದಾಳಿ ಮಾಡಿತ್ತ, ಅದೇ ಥರ ಇರಾನ್ ಮ್ಯಾಗನೂ ಮಾಡ್ಬೋದಂತ ಎಲ್ಲರೂ ಅನ್ನತಾರ ನೋಡ್ರಿ. ಆ ಒಂದು ಕಾರಣದಿಂದ ಆಲ್ರೆಡಿ ಸ್ಟಾಕ್ ಮಾರ್ಕೆಟ್ ನಮ್ಮ ದೇಶದ ಯಾವ ಥರ ಮೂರ್ನಾಲ್ಕು ದಿನ ಕುಸಿಯತೈತಂತ ನೀವು ನೋಡಿರ್ಬೋದ. ಅದ್ರಾಗ ಡೊನಾಲ್ಡ್ ಟ್ರಂಪ್ ಅವರ ಮತ್ತೊಂದು ಬ್ಯಾಡ್ ನ್ಯೂಸ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಕೊಟ್ಟಾರ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ಅದ್ರ ಬಗ್ಗೆನ ಡೀಟೇಲ್ದಾಗ ಸರಳವಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲ ಇದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ನೋಡ್ರಿ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವರ ಯಾವ್ಯಾವ ದೇಶಗಳ ಇರಾನ್ ಕೂಡ ಬಿಸ್ನೆಸ್ ಮಾಡ್ತಾವ ಅವ್ಯಾವ ದೇಶಗಳಿಗೆ ನಿನ್ನೆ ದಿನ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹಚ್ಚಾತೇನಂತ ಹೇಳ್ಬಿಟ್ರ. ಭಾರತನೂ ಸಹ ಇರಾನ್ ಜೊತೆ ಬಿಸ್ನೆಸ್ ಮಾಡ್ತೈತಿ, ಅದ ಕಾರಣ ಅದ ಭಾರತಗೂ ಹತ್ತೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅಥವಾ ಭಾಳ ದೊಡ್ಡ ನೆಗೆಟಿವ್ ಸುದ್ದಿ ಭಾರತದ ಸ್ಟಾಕ್ ಮಾರ್ಕೆಟ್ಗೆ, ಭಾರತದ ಎಕನಾಮಿಗೆ ಅಂತ ನಾವು ಅನ್ಬೋದ. ನಿಮಗೆ ಗುರ್ತಿದ್ರ ಆಲ್ರೆಡಿ ಭಾರತ ಮ್ಯಾಗ ಐವತ್ತು percentage tariff U S A ಹಚ್ಚಿಬಿಟ್ಟೈತಿ. ಫಸ್ಟಿಗೆ ಇಪ್ಪತ್ತೈದು ಪರ್ಸೆಂಟೇಜ್ ಹತ್ತಿತ್ತ, ಆಮೇಲೆ ಇಪ್ಪತ್ತೈದು ಪರ್ಸೆಂಟೇಜ್ ಅಡಿಷ್ನಲ್ ಹಚ್ಚಿತ್ತ, ನಾವು ರಷ್ಯಾದಿಂದ ಆಯಿಲ್ ತೊಗೋತೇವೆ ಅನ್ನೋ ಕಾರಣದಿಂದ. ಅತ್ರ ಇದು ಇಪ್ಪತ್ತೈದು ಪರ್ಸೆಂಟೇಜ್ ಇರಾನ್ ಜೊತೆ ಬಿಸ್ನೆಸ್ ಮಾಡ್ತೇವೆ ಅನ್ನೋದು ಇದು ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಭಾರತ ಮ್ಯಾಗ ಹತ್ತಿತ್ತಂತಂದ್ರೆ ಟೋಟಲ್ ಭಾರತದ ಮ್ಯಾಗ ಎಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಯು ಎಸ್ ಹಚ್ಚಿದಂಗೆ ಆಗ್ತೈತಿ. ಅದ ಕಾರಣ ಭಾರತದ ವಸ್ತುಗಳ ಎಕ್ಸ್ಪೋರ್ಟನ್ನು ನೋಡ್ರ ಇದೊಂದು ಭಾಳ ನೆಗೆಟಿವ್ ಸುದ್ದಿ ಅಂತ ನಾವು ಅನ್ಬೋದು. ಇದರಿಂದ ಭಾರತದ ಎಕನಾಮಿಗ, ಭಾರತದ ಸ್ಟಾಕ್ ಮಾರ್ಕೆಟ್ಗೆ ಮತ್ತೊಂದಿಷ್ಟು ನಷ್ಟ ಉಂಟಾಗ್ಬೋದ. ಆಲ್ರೆಡಿ ಐವತ್ತು ಪರ್ಸೆಂಟೇಜ್ ಟೆರಿಫ್ದಿಂದ ಆಗೈತಿ, ಇನ್ನೂ ಇಪ್ಪತ್ತೈದು ಪರ್ಸೆಂಟೇಜ್ ಅಡಿಷ್ನಲ್ ಹತ್ತಿದ್ರಿಂದ ಮತ್ತೂ ವೀಕ್ಷಕರೇ ನಷ್ಟ ಹೆಚ್ಚಾಗೋ ಸಂಭಾವನೆ ಐತ್ರಿ ಭಾರತದ ಎಕನಾಮಿಗ. ಅವು ಯಾವ್ಯಾವ ಎಕ್ಸ್ಪೋರ್ಟ್ ರಿಲೇಟೆಡ್ ಸೆಕ್ಟರ್ಗಳು ಇದಾವ ಅಂಥ ಕಂಪ್ನಿಗಳ್ಗ. ಅತ್ರ ಮತ್ತೊಂದು ಏನಂತಂದ್ರೆ ರಷ್ಯಾದ ಒಂದು ಬಿಲ್ ತರವ್ರು ಇದ್ದಾರೆ ಯು ಎಸ್ನಾಗ. ನನ್ನ ಹಿಂದಿನ ವಿಡಿಯೋಗಳು ನೋಡಿದ್ರೆ ನಿಮಗೆ ಗುರ್ತಿರ್ಬೋದ. ಅದೇನ್ರೆ ಬಿಲ್ ಯು ಎಸ್ ಸಂಸದ್ನ್ಯಾಗ ಪಾಸ್ ಆತಂತಂದ್ರೆ ಭಾರತದ ಮ್ಯಾಗ ಮತ್ತೆ ಐದುನೂರು ಪರ್ಸೆಂಟೇಜ್ ಟೆರಿಫ್ ಹತ್ತೋ ಸಂಭಾವನೆ ಐತಿ. ತಪ್ಪ ಬಿಲ್ ಪಾಸ್ ಆದ್ರೆ ಭಾರತದ ಮ್ಯಾಗ ಐದುನೂರು ಪ್ಲಸ್ ಇದು ಎಪ್ಪತ್ತೈದು ಅಂದ್ರೆ ಐದುನೂರ ಎಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಭಾರತದಾಗ ಹತ್ಬೋದ. ಅದ ಕಾರಣ ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ಆಲ್ರೆಡಿ ನಿಮಗೆ ಗುರ್ತನೇ ಇರ್ಬೋದ, ಇರಾನ್ ಮತ್ತು ಯು ಎಸ್ the ಜಗಳ ಭಾಳ ಹಿಂದಿಂದ ನಡೆಯತೈತಿ. ಅತ್ರ ಮೇನ್ ಏನಂತಂದ್ರೆ ಇರಾನ್ ಜನರನ್ನ ಇರಾನದ ಸರ್ಕಾರದ ವಿರುದ್ಧ ಈಗ ಸ್ಟ್ರೈಕ್ಗೆ ಇಳಿದ್ಬಿಟ್ಟಾರ. ಅತ್ರದನ್ನ ಅಡ್ವಾಂಟೇಜ್ ಯು ಎಸ್ ಪ್ರೆಸಿಡೆಂಟ್ ಆದ ಡೊನಾಲ್ಡ್ ಟ್ರಂಪ್ ತೊಗೊಳತ್ತಾರಂತನೂ ಅನ್ಬೋದ. ಅತ್ರ ಮತ್ತೊಂದು ಏನಂತಂದ್ರೆ ಇದೇನ ಇರಾನ್ ಜೊತೆ ಯಾವ್ಯಾವ ದೇಶಗಳು ಬಿಸ್ನೆಸ್ ಮಾಡ್ತಾವ ಅವಕ್ಕೆ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಯಾವ ಪವರ್ಲೆ ಯಾವ ಅಧಿಕಾರ್ಲೆ ಹಚ್ಚಾತಾರಂತ ಅದ್ರ ಬಗ್ಗೆ ತಿಳ್ಕೊಬೇಕಂತಂದ್ರೆ ಯು ಎಸ್ನಾಗ ಒಂದು ಕಾನೂನು ಐತಿ. ಅದ್ರ ಹೆಸರು ಏನಂತಂದ್ರೆ International Emergency Economy Power Act ಅಂತ ಒಂದು ಆ್ಯಕ್ಟ್ ಐತಿ. ಆ ಆ್ಯಕ್ಟ್ ಪ್ರಕಾರ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಯಾವ್ಯಾವ ದೇಶಗಳು, ಭಾರತ ಅಷ್ಟೇ ಇಲ್ಲ, ಯಾವ್ಯಾವ ದೇಶಗಳು ಇರಾನ್ ಜೊತೆ ಬಿಸ್ನೆಸ್ ಮಾಡ್ತಾವ, ವ್ಯವಹಾರ ಮಾಡ್ತಾವ ಅಂಥವಕ್ಕೆ ಹಚ್ತಾರಂತ ಅಂದಾರ ವೀಕ್ಷಕರೇ. ಈ ಆ್ಯಕ್ಟ್ ಎದಕ್ಕೆ ಹಚ್ತಾರ ಅನ್ನಕ್ಕೆ ಮೇನ್ ಕಾರಣಗಳು ಏನೇನು ಕೊಟ್ಟಾರ ಅಂತಂದ್ರೆ ಯು ಎಸ್ಗೆ ನ್ಯೂಕ್ಲಿಯರ್ ಥ್ರೆಟ್ ಐತಿ ಇರಾನ್ದಿಂದ ಮತ್ತು ಇರಾನ್ ಟೆರರ್ ಫೈನಾನ್ಸಿಂಗ್ ಮಾಡ್ತೈತಿ. ಹಲವಾರು ಕಾರಣದಿಂದ ಯು ಎಸ್ಗೆ ಇರಾನ್ದಿಂದ ಏನ್ರ ವೀಕ್ಷಕರೇ ಥ್ರೆಟ್ ಐತಿ, ಅದ ಕಾರಣ ಅಂತನೂ ಹೇಳಿಕೆಯನ್ನ ಕೊಟ್ಟಾರ ಡೊನಾಲ್ಡ್ ಟ್ರಂಪ್ ಅವರ. ಈ ಒಂದು ಕಾರಣದಿಂದನೂ ಭಾರತದ ಮ್ಯಾಗ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹತ್ತೈತಂತ ನಾವು ಅನ್ಬೋದ. ನೋಡ್ರಿ, ಮೊದಲು ಯು ಎಸ್ ಎ ಯಾವ್ಯಾವ ಯು ಎಸ್ ವಿರುದ್ಧ ಕಂಟ್ರಿಗಳು ಇದಾವಲ್ಲ ರೀ, ಅವಕ್ಕೆ ಯು ಎಸ್ ಎ ಮೊದಲಿಂದನೂ ಈ ಥರ ಟೆರಿಫ್ ಹಚ್ಚೋದ, ಎಕನಾಮಿಕ್ ಕೆಲವೊಂದು ಸ್ಯಾಂಕ್ಷನ್ಗಳನ್ನ ಹಚ್ಚೋದ ಮಾಡ್ತಿತ್ತ. ಬಟ್ ಯು ಎಸ್ ಎ ಈಗೇನು ಬೇರೆ ಮಾಡತೈತಂತಂದ್ರೆ, ಮೊದಲ ಯಾವ ದೇಶ ಯು ಎಸ್ಗೆ ಆಗ ಬರಂಗಿಲ್ಲ ಅಂಥವಕ್ಕಷ್ಟೇ ಟೆರಿಫ್ ಹತ್ತಿತ್ತ. ಬಟ್ ಈಗ ಯಾವ್ಯಾವ ದೇಶಗಳ ಆ ದೇಶಗಳ ವ್ಯವಹಾರ ಮಾಡ್ತಾವ ಅಂಥವಕ್ಕೂ ಹಚ್ಚಾತೈತಂತ ನಾವು ಅನ್ಬೋದ. ನೋಡ್ರಿ, ಇಂಡಿಯಾ ಎಕ್ಸ್ಪೋರ್ಟ್ ಇರಾನಿಗೆ ಏನೇನು ಮಾಡ್ತೈತೆ ಅಂತಂದ್ರೆ ಅಕ್ಕಿ ಮಾಡ್ತೈತಿ, ರೈಸ, ಟೀ ಮಾಡ್ತೈತ್ರಿ, ಫಾರ್ಮಾಸ್ಯೂಟಿಕಲ್ಸ್ ಮಾಡ್ತೈತಿ ಮತ್ತು ಸಕ್ರೆ ಶುಗರನ್ನು ಎಕ್ಸ್ಪೋರ್ಟ್ ಮಾಡ್ತೈತಿ ಇರಾನಿಗೆ. ಮತ್ತು ನಾವು ಇರಾನ್ದಿಂದ ಏನೇನು ತೊಗೋತೇವೆ ಅಂತ ನಾವು ನೋಡ್ರ, ಇರಾನ್ದಿಂದ ನಾವು ಏನಂತಂದ್ರೆ ಕೆಮಿಕಲ್ ತೊಗೋತೇವಿ, ಡ್ರೈ ಫ್ರೂಟ್ಸನ್ನು ತೊಗೋತೇವಿ. ಮತ್ತು ಇರಾನ್ನಾಗ ಒಂದು ಪೋರ್ಟ್ ಐತಿ, ಚಂಬಾರ್ ಪೋರ್ಟ್ ಅಂತ. ಇಂಡಿಯಾನ ಚಂಬಾರ್ ಪೋರ್ಟನ್ನು ಆಪ್ರೇಟ್ ಮಾಡ್ತೈತಿ. ಅದ ಕಾರಣ ಇದಕ್ಕೂ ಒಂದು ನೆಗೆಟಿವ್ ಪರಿಣಾಮ ಬೀಳೋ ಸಂಭಾವನೆ ಐತಂತ ನಾವು ಅನ್ಬೋದ. ಕ್ರೂಡ್ ಆಯಿಲ್ ಇರಾನ್ದಿಂದ ಸಿಗ್ತೈತಿ, ಅದ ಕಾರಣ ಇರಾನ್ದಿಂದ ಕ್ರೂಡ್ ಆಯಿಲನ್ನು ತೊಗೋತಿರ್ಬೋದು ಅಂತ ಎಲ್ಲರಿಗೂ ಅನಿಸ್ತೈತಿ. ಬಟ್ ಇರಾನ್ದಿಂದ ಕ್ರೂಡ್ ಆಯಿಲ್ ಭಾರತ ತೊಗೊಳಂಗಿಲ್ಲ ರೀ. ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮೊದಲ ಭಾರತ ಇರಾನ್ದಿಂದ ಭಾಳ ಕ್ರೂಡ್ ಆಯಿಲನ್ನು ತರಿಸ್ಕೋತಿತ್ತ. ಬಟ್ ಎರಡು ಸಾವಿರದ ಹತ್ತೊಂಬತ್ತನ್ನ ಯು ಎಸ್ ಎ ಇರಾನ್ ಮ್ಯಾಗ ಹಲವಾರು ಸ್ಯಾಂಕ್ಷನ್ಗಳನ್ನು ಹಚ್ಚಿತ್ತ. ಅದ ಕಾರಣ ಇಂಡಿಯಾ ಕ್ರೂಡ್ ಆಯಿಲ್ ಬೇರೆ ಬೇರೆ ಕಂಟ್ರಿಗಳಿಂದ ತೊಗೊಳತ್ತ, ಇರಾನ್ದಿಂದ ಕ್ರೂಡ್ ಆಯಿಲ್ ತೊಗೊಳಂಗಿಲ್ಲ. ಅದ ಕಾರಣ ಅದರಿಂದ ಏನು ಹೆಚ್ಚು ನೆಗೆಟಿವ್ ಪಾಯಿಂಟ್ ಅನ್ನಕ್ಕೆ ಬರಂಗಿಲ್ಲ. ಬಟ್ ಮೇನ್ ಏನಂತಂದ್ರೆ ಈ ಥರ ಎಲ್ಲ ಜಗತ್ನಾಗ ಇರಾನ್ ಜೊತೆ ಇದೆಲ್ಲ ಜಿಯೋ ಪೊಲಿಟಿಕಲ್ ಟೆನ್ಷನ್ ನಡೆದಿದ್ದ ಕಾರಣನು ಕ್ರೂಡ್ ಆಯಿಲ್ ಪ್ರೈಸ್ ಭಾಳ ಏರೈತಂತ ನಾವು ಅನ್ಬೋದ. ನೋಡ್ಬೋದ, W T I crude oil ಅರವತ್ತು ಡಾಲರ್ ಕೆಳಗೆ ಏನು ಟ್ರೇಡ್ ಮಾಡ್ತಿತ್ತ ಅದು ನೋಡ್ಬೋದ, ಅರವತ್ತೊಂದರ ಮ್ಯಾಗ ಟ್ರೇಡ್ ಮಾಡತೈತಿ, ಅರವತ್ತೆರಡು ಸಮೀಪ. ಬ್ರೆಂಟ್ ಕ್ರೂಡ್ ಆಯಿಲ್ ಏನು ನಮ್ಮ ದೇಶನಾಗ ನಾವು ಎಲ್ಲಕ್ಕಿಂತ ಹೆಚ್ಚು ಬ್ರೆಂಟ್ ಕ್ರೂಡ್ ಆಯಿಲ್ ಯೂಸ್ ಮಾಡ್ತೀವಿ, ಅದನ್ನು ಸಹ ಅರವತ್ತು ಅರವತ್ತೊಂದು ಡಾಲರ್ ಸಿಗ್ತಿತ್ತ, ಅದು ನೋಡ್ಬೋದು ಈಗ ಅರವತ್ತಾರು ಡಾಲರ್ ಮ್ಯಾಗ ಟ್ರೇಡ್ ಮಾಡತೈತಿ. ಮೇನ್ ಅಂತಂದ್ರೆ ಎಕ್ಸ್ಪರ್ಟ್ಗಳ ಎಪ್ಪತ್ತು ಡಾಲರ್ ತನಕ ಇರೋ ತನಕ ಹೆಚ್ಚು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಭಾರತದ ಎಕನಾಮಿಗೆ ಅಷ್ಟೇ ನೆಗೆಟಿವ್ ಪಾಯಿಂಟ್ ಆಗಿಲ್ಲ. ತಪ್ಪೇನ್ರೆ ಈ ಯುದ್ಧ ಇದೇ ಥರ ಕಂಟಿನ್ಯೂ ನಡೀತಾ ಏನ್ರಿ ಇದು ಸಮಾಧಾನ ಆಗಲಿಲ್ಲ ಅಂತಂದ್ರೆ ಇದ್ದ ವೀಕ್ಷಕರು ಏನು ಕ್ರೂಡ್ ಆಯಿಲ್ ಐತಿ ಅದು ಪ್ರೈಸ್ ಎಪ್ಪತ್ತು ಡಾಲರ್ ಮ್ಯಾಗನು ಹೋಗೋ ಸಂಭಾವನೆ ಐತಿ. ಎಪ್ಪತ್ತು ಡಾಲರ್ ಮ್ಯಾಗ ಹೋದ್ರೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಈ ಥರ ಎಲ್ಲ ಜಗತ್ನ್ಯಾಗ ನಡ್ದೈತೆ ಅಂತ ನಾವು ಅನ್ಬೋದು. ಬರೀ ಇವತ್ತು ಏನು ಡೇಟ್ ಐತಿ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರು. ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟದ ಪರಿಸ್ಥಿತಿ ಯಾವ ಥರ ಇತ್ತ ಅಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ಇವತ್ತು Nifty zero point two six percentage ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದ ಬರೀ ಒನ್ ಪಾಯಿಂಟ್ ಏರ್ ಕ್ಲೋಸಿಂಗ್ ಕೊಟ್ಟೈತಿ, ಎಲ್ಲ ಓಪನ್ ಐತೆ ಅಲ್ಲೇ ಕ್ಲೋಸಿಂಗ್ ಕೊಟ್ಟೈತೆ ಅನ್ಬೋದು ನಾವು. ಸೆನ್ಸೆಕ್ಸನ್ನು zero point two nine percentage ಅಥವಾ ಎರಡು ನೂರ ಎರಡು ನೂರ ನಲ್ವತ್ನಾಲ್ಕು ಪಾಯಿಂಟ್ ಬಿದ್ದು ಕ್ಲೋಸಿಂಗ್ ಕೊಟ್ಟೈತೆ ಅಂತ ನಾವು ಅನ್ಬೋದ. Mid cap one fifty index ನೋಡ್ರೆ ನೋಡ್ಬೋದು zero point two one percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಸ್ಮಾಲ್ ಕ್ಯಾಪ್ ಇಂಡೆಕ್ಸನ್ನು zero point four eight percentage ಏರ್ ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದು. ಅದೇ ಕಾರಣ ಓವರ್ ಆಲ್ ಮಾರ್ಕೆಟ್ ನೋಡ್ರಿ ಇವತ್ತು ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು, ಎಲ್ಲಿ ಓಪನ್ ಆಗಿದ್ದು ಅಲ್ಲೇ ಕ್ಲೋಸಿಂಗ್ ಕೊಟ್ಟವಂತ ನಾವು ಅನ್ಬೋದು. ಅದ್ರಾಗ ನಾವು ನಿಫ್ಟಿದ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರಿ ಇವತ್ತು ಐವತ್ತು ಸ್ಟಾಕ್ನಾಗ ಇಪ್ಪತ್ತ್ಮೂರು ಸ್ಟಾಕ್ಗಳು ಏರತ್ತಿದ್ದು, ಇಪ್ಪತ್ತೇಳು ಸ್ಟಾಕ್ಗಳು ಬೀಳತ್ತಿದ್ದು. ಅದ ಕಾರಣ ನೆಗೆಟಿವ್ನ ಐತ್ರಿ, ಆದ್ರೂ ಭಾಳ ನೆಗೆಟಿವ್ ಇಲ್ಲಾಗಿತ್ತ. ನಿಫ್ಟಿ ಟಾಪ್ ಗೇನರ್ಸ್ ನೋಡ್ರ ಟಾಟಾ ಸ್ಟೀಲ್ ಮೂರು ಪಾಯಿಂಟ್ ಏಳು ಒಂದು ಪರ್ಸೆಂಟೇಜ್ ಏರೈತಿ, ಎನ್ ಟಿ ಪಿ ಸಿ ಮೂರು ಪಾಯಿಂಟ್ ಎರಡು ಎಂಟು ಪರ್ಸೆಂಟೇಜ್ ಏರೈತಿ, Axis Bank two point nine three percentage ಏರೈತಿ, ಹಿಂಡಾ ಹಿಂಡಾಲ್ಕೋ ಎರಡು ಪರ್ಸೆಂಟೇಜ್ ಏರೈತಿ, O N G C one point seven two percentage ಏರೈತಿ ಅಂತ ನಾವು ಅನ್ಬೋದ. ಇವತ್ತು ನಾವು ನಿಫ್ಟಿದ ಹೀಟ್ ಮ್ಯಾಪ್ ನೋಡ್ರೂ ನೋಡ್ಬೋದು. ಇವತ್ತ ಏರೋ ಸ್ಟಾಕ್ಗಳ ಸಂಖ್ಯೆ ಮತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆ ನೋಡ್ರೆ ಬೀಳೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚಿತ್ತಂತನೂ ನಾವು ಅನ್ಬೋದ. ಟಾಪ್ ಲೂಸರ್ ನೋಡ್ರೆ ಏಷ್ಯನ್ ಪೇಂಟ್ ಎರಡು ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ, T C S, Tata Consumer, Maruti, Hindustan Unilever ಇವೆಲ್ಲ ಟಾಪ್ ಲೂಸರ್ ಇದ್ದು ನಿಫ್ಟಿದು ಅಂತ ನಾವು ಅನ್ಬೋದು. ಮತ್ತು ನಾವು ಬ್ಯಾಂಕ್ ನಿಫ್ಟಿದ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರ ಹದಿನಾಲ್ಕು ಸ್ಟಾಕ್ಗಳ್ನಾಗ ಹತ್ತು ಸ್ಟಾಕ್ಗಳು ಏರಾತಿದ್ದು, ನಾಲ್ಕು ಸ್ಟಾಕ್ಗಳನ್ನ ಬೀಳತಿದ್ದು. ಬ್ಯಾಂಕ್ ನಿಫ್ಟಿನಾಗ ಇವತ್ತು ಏರೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚಿತ್ತ. ಅದ ಕಾರಣ ನೋಡಿರ್ಬೋದು ನೀವು ನಿಫ್ಟಿ ಬ್ಯಾಂಕ್ ಅಥವಾ ಬ್ಯಾಂಕ್ ನಿಫ್ಟಿ ಇವತ್ತು ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟೈತ್ರಿ. ಬ್ಯಾಂಕ್ ನಿಫ್ಟಿನಾಗನು ನಾವು ಟಾಪ್ ಗೇನರ್ಸ್ ನೋಡ್ರ ಯೂನಿಯನ್ ಬ್ಯಾಂಕ್ ಏಳು ಪರ್ಸೆಂಟೇಜ್ಗಿಂತ ಹೆಚ್ಚಿರೈತಿ, ಇಂಡಸ್ಇಂಡ್ ಬ್ಯಾಂಕ್ ಮೂರು ಪರ್ಸೆಂಟೇಜ್ಗಿಂತ ಹೆಚ್ಚಿರೈತಿ, ಪಿ ಎನ್ ಬಿ ಬ್ಯಾಂಕ್ ಮೂರು ಪರ್ಸೆಂಟೇಜ್ಗಿಂತ ಹೆಚ್ಚಿರೈತಿ, ಆಕ್ಸಿಸ್ ಬ್ಯಾಂಕ್ ಎರಡು ಪರ್ಸೆಂಟ್ಗಿಂತ ಹೆಚ್ಚಿರೈತಿ, ಕೆನರಾ ಬ್ಯಾಂಕ್ನು ಎರಡು ಪರ್ಸೆಂಟೇಜ್ಗಿಂತ ಹೆಚ್ಚಿರೈತಿ. ಟಾಪ್ ಲೂಸರ್ಸ್ ನೋಡ್ರ Kotak bank one point four eight percentage ಬಿದ್ದೈತಿ, I C I C I bank one point four two percentage ಬಿದ್ದೈತಿ, H D F C bank one point three two percentage ಬಿದ್ದೈತಿ, Federal Bank zero point eight four percentage ಬಿದ್ದೈತಿ ಅಂತ ಅನ್ಬೋದು. ಟಾಪ್ ಲೂಸರ್ಸ್ನಾಗ ಭಾರತದ ಟಾಪ್ ದುಡ್ಡು ಬ್ಯಾಂಕ್ಗಳ ಕೋಟಕ್ ಬ್ಯಾಂಕ್ ಆಗಲಿ, I C I C I bank ಆಗಲಿ, H D F C bank ಆಗಲಿ, ಮೂರು ಬ್ಯಾಂಕ್ಗಳ ಒಂದ್ ಒಂದ್ ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದವಾದ ಕಾರಣನು ನಮ್ಮ ಮಾರ್ಕೆಟ್ ಇವತ್ತು ಭಾಳ ಏರಿಲ್ಲ. ಇದು ಒಂದು ಕಾರಣದಿಂದ ಮಾರ್ಕೆಟಿಗೆ ಏರಕ್ಕಾಗಿಲ್ಲ ಅಂತನೂ ನಾವು ಅನ್ಬೋದು. ಬ್ಯಾಂಕ್ ನಿಫ್ಟಿದನ್ನು ನೀವು ಹೀಟ್ ಮ್ಯಾಪ್ ಮಾಡಿ ನೋಡ್ಬೋದು ಇವತ್ತು. ಮತ್ತು ನಾವು ಎನ್ ಎಸ್ ಸಿದ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರ ನೋಡ್ಬೋದು ಹದಿನೈದು ನೂರ ಎಪ್ಪತ್ತೆರಡು ಸ್ಟಾಕ್ಗಳು ಏರತ್ತಿದ್ದು ರೀ, ಹದಿನೈದು ನೂರ ಅರವತ್ತೇಳು ಸ್ಟಾಕ್ಗಳು ಬೀಳತ್ತಿದ್ದು. ಅಂದ್ರೆ ಫಿಫ್ಟಿ ಫಿಫ್ಟಿ ಏರೋ ಸ್ಟಾಕ್ಗಳನ್ನು ಅಷ್ಟೇ ಇದ್ದು, ಆಲ್ಮೋಸ್ಟ್ ಬೀಳೋ ಸ್ಟಾಕ್ಗಳನ್ನು ಅಷ್ಟೇ ಇದ್ದು ಅಂತ ನಾವು ಅನ್ಬೋದು ಇವತ್ತು. ಸೆಕ್ಟರ್ ವೈಸ್ ನೋಡ್ರೂ ನೋಡ್ಬೋದು Nifty auto zero point six nine percentage ಬಿದ್ದೈತಿ, financial services zero point four seven percentage ಬಿದ್ದೈತಿ, F M C G zero point six one percentage ಬಿದ್ದೈತಿ, I T one ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. I T ಈ ಥರ ಬೀಳೋ ಇನ್ನು ಮೇನ್ ರೀಸನ್ ಏನು ಅಂತಂದ್ರೆ ಟಿ ಸಿ ಎಸ್ ಅದು ಭಾಳ ಬಿದ್ದವಾದ ಕಾರಣ. ಮೀಡಿಯಾ ಪಾಸಿಟಿವ್ ಐತಿ. ಮೆಟಲ್ ನೋಡ್ಬೋದು two point seven zero percentage ಇರೈತಿ. ಹತ್ರ ಮೇನ್ ಟಾಟಾ ಸ್ಟೀಲ್ ಇವತ್ತು ಭಾಳ ಇರೈತ್ರಿ. ನಿಫ್ಟಿ ಟಾಪ್ ಗೇನರ್ನಾಗನು ಇತ್ತು, ಅದ್ರದನ್ನ ಪರಿಣಾಮ ಮೆಟಲ್ ಸೆಕ್ಟರ್ನಾಗ ಕಾಣೈತೆ ಅಂತ ನಾವು ಅನ್ಬೋದು. ಫಾರ್ಮಾ ನೋಡ್ಬೋದು ಇವತ್ತು zero point two five percentage ಬಿದ್ದೈತಿ. ಪಿ ಎಸ್ ಯು ಬ್ಯಾಂಕ್ ಎರಡು ಪರ್ಸೆಂಟೇಜ್ಗಿಂತ ಹೆಚ್ಚಿರೈತಿ. ಪ್ರೈವೇಟ್ ಬ್ಯಾಂಕ್ ಏರಿಲ್ಲನೋ ಬಿದ್ದಿಲ್ಲನೋ ಫ್ಲಾಟ್ ಕ್ಲೋಸಿಂಗ್ ಕೊಟ್ಟೈತೆ ಅಂತ ನಾವು ಅನ್ಬೋದು. Realty zero point nine two percentage ಬಿದ್ದೈತಿ. Nifty health care zero point two five percentage ಬಿದ್ದೈತಿ. Consumer durables zero point five seven percentage ಬಿದ್ದೈತಿ. Nifty oil and gas zero point five four percentage ಏರೈತೆ ಅಂತ ನಾವು ಅನ್ಬೋದು. ಮತ್ತು ನಾವು ಗೋಲ್ಡ್ ಪ್ರೈಸ್ ನೋಡ್ರ ನೋಡ್ಬೋದು ಗೋಲ್ಡ್ ಪಾಸಿಟಿವ್ನ ಐತ್ರಿ ಇವತ್ತಿನ ದಿನ zero point nine four percentage ಏರೈತಿ global ಮಾರ್ಕೆಟ್ನಾಗ. ಗ್ಲೋಬಲ್ ಮಾರ್ಕೆಟ್ನಾಗ ಗೋಲ್ಡ್ ಪ್ರೈಸ್ ನಾಲ್ಕು ಸಾವಿರದ ಆರುನೂರ ಮೂವತ್ತು ಡಾಲರ್ ನಡೆದೈತೆ ಅಂತ ನಾವು ಅನ್ಬೋದು. ಸಿಲ್ವರ್ದನ್ನು ನಾವು ಗ್ಲೋಬಲ್ ಮಾರ್ಕೆಟ್ನಾಗ ಪ್ರೈಸ್ ನೋಡ್ರೆ ಸಿಲ್ವರನ್ನು ನೋಡ್ಬೋದು ತೊಂಬತ್ತೊಂದಕ್ಕೆ ಟಚ್ ಆಗೈತಿ, ತೊಂಬತ್ತೊಂದು ಡಾಲರ. ಸಿಲ್ವರನ್ನು ಇವತ್ತಿನ ದಿನಾನ ಐದು ಪರ್ಸೆಂಟೇಜ್ಗಿಂತ ಹೆಚ್ಚಿರೈತಿ. ನೋಡಿರ್ಬೋದು, ಈ ಯುದ್ಧ ಟೆನ್ಷನ್ ಆ ಟೆನ್ಷನ್ದಿಂದ ಈ ಥರ ಎಲ್ಲ ಕಮೋಡಿಟೀಸ್ ಹತ್ರ ಮೇನ್ ಗೋಲ್ಡ್ ಮತ್ತು ಸಿಲ್ವರೇ ಖಂಡಿತವಾಗಿ ಏರೇ ಇರ್ತಾವ. ಆ ಕಾರಣನ ಗೋಲ್ಡ್ ಮತ್ತು ಸಿಲ್ವರ್ ಈ ಥರ ಏರಿದಾವ ಅಂತ ನಾವು ಅನ್ಬೋದು. ಕೆಲವೊಂದು ಪಾಸಿಟಿವ್ ನ್ಯೂಸ್ಗಳನ್ನು ಇದಾವೆ, ಅದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಒಂದನೇ ಪಾಸಿಟಿವ್ ನ್ಯೂಸ್ ಏನಂತಂದ್ರೆ, ಇವತ್ತಿನ ದಿನ ಯು ಎಸ್ ಸುಪ್ರೀಂ ಕೋರ್ಟ್ನಾಗ ಏನು ಟೆರಿಫ್ ಬಗ್ಗೆ ಚರ್ಚೆ ಆಗ್ಬೇಕಿತ್ತ, ಟೆರಿಫ್ ಬಗ್ಗೆ ನಿರ್ಧಾರ ಬರಬೇಕಾಗಿತ್ತು ಮೊನ್ನೆ ದಿನ, ಅದು ಬರಲಿಲ್ಲ. ಇವತ್ತು ಬರೋ ಸಂಭಾವನೆ ಭಾಳ ಐತಂತ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬರತ್ತವ. ತಪ್ಪೇನ್ರಿ ಇದು ಪಾಸಿಟಿವ್ ನ್ಯೂಸ್ ಬಂತಂದ್ರೆ ಅಥವಾ ನೆಗೆಟಿವ್ ನ್ಯೂಸ್ ಬಂದ್ರೂ ಆ ಒಂದು ನ್ಯೂಸ್ ಮ್ಯಾಗ ನಾವೊಬ್ಬರು ಹೂಡಿಕೆದಾರರಾಗಿ ಕನ್ನ ಇಡಬೇಕು. ಮತ್ತೊಂದು ಪಾಸಿಟಿವ್ ಏನಂತಂದ್ರೆ ಎಸ್ ಜೈಶಂಕರ್ ಅವರ ಅವರ ಮತ್ತು ಯು ಎಸ್ ಮಿನಿಸ್ಟರ್ ಇದ್ದಾರ ಮಾರ್ಕೋ ರೂಬಿಯೋ ಅವ್ರ ಕೂಡ ನಿನ್ನೆ ಫೋನ್ನಾಗ ಸ್ವಲ್ಪ ಮಾತುಕತೆ ನಡೀತಂತ್ರಿ ಟ್ರೇಡ್ ಡೀಲ್ ಬಗ್ಗೆ, ಅದ್ರ ಬಗ್ಗೆ ಇದ್ರ ಬಗ್ಗೆ. ಅದೇ ಕಾರಣ ಪಾಸಿಟಿವ್ ಮಾತುಕತೆ ಇತ್ತ ಹಾಗೆ ಅಂತೆಲ್ಲ ನಮ್ಮ ಜೈಶಂಕರ್ ಅವ್ರು ಹೇಳಿದಾರ. ಅದ ಕಾರಣ ಇದೊಂದು ಪಾಸಿಟಿವ್ ಅಂತ ನಾವು ಅನ್ಬೋದ ಭಾರತದ ದೃಷ್ಟಿದಿಂದ ನೋಡ್ರ. ಮತ್ತೊಂದು ಎಲ್ಲಕ್ಕಿಂತ ದೊಡ್ಡ ನೆಗೆಟಿವ್ ಪಾಯಿಂಟ್ ಈಗ ಸದ್ಯನ ಬರತೈತಿ, ಅದೇನಂತಂದ್ರೆ ಭಾರತದವರ ಅಥವಾ ಭಾರತದೇನು ಎಂಬಾಸಿ ಐತಿ ಇರಾನ್ಯಾಗ, ಅವ್ರು ಒಂದು ಹೊಸ ಅಡ್ವೈಸರಿಯನ್ನ ಜಾರಿ ಮಾಡ್ಯಾರ. ಆ ಅಡ್ವೈಸರಿ ಪ್ರಕಾರ ಯಾರ್ಯಾರು ಭಾರತೀಯರ ಇರಾನ್ ಟ್ರಾವೆಲ್ ಮಾಡೋರಿದ್ದೀರಿ ಅವರ ಅವಾಯ್ಡ್ ಮಾಡ್ರಿ ಅಂತ ಹೇಳಿದಾರ. ಮತ್ತು ಯಾರ್ಯಾರು ಭಾರತೀಯರ ಇರಾನ್ದಾಗ ಇದ್ದೀರಿ ಅಲ್ಲಿಂದ ಹೆಂಗರೆ ಹೊರಗೆ ಬರ್ರಿ ಅಂತನೂ ಅಡ್ವೈಸರಿ ಜಾರಿ ಮಾಡ್ಯಾರ. ಇದೆಲ್ಲ ಅಡ್ವೈಸರಿ ನಾವು ನೋಡ್ರ ನಮಗೇನು ಗುರ್ತಾಗ್ತೈತೆ ಅಂತಂದ್ರೆ ಯು ಎಸ್ ಎ ಇರಾನ್ ಮ್ಯಾಗ ಯಾವಾಗೂ ದಾಳಿ ಮಾಡ್ಬೋದಂತ ನಮಗೆ ಗುರ್ತಾಗ್ತೈತಿ. ಮತ್ತೊಂದನೇ ಏನಂತಂದ್ರೆ ನಾಳೆ ಸ್ಟಾಕ್ ಮಾರ್ಕೆಟ್ ಹಾಲಿಡೇ ಐತ್ರಿ ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ತಾರ. ಸ್ಟಾಕ್ ಮಾರ್ಕೆಟ್ ಹಾಲಿಡೇ ಇರಾಕ್ ಮೇನ್ ರೀಸನ್ ಏನಂತಂದ್ರೆ ಮೊದಲು ಎನ್ ಎಸ್ ಸಿ ಇಲ್ಲ ಅಂದಿತ್ತ. ನಾ ಷೇರು ಮಾರುಕಟ್ಟೆ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಏನು ಸಂಡೇ ವಿಡಿಯೋ ಹಾಕ್ತೀನಿ, ಅದ್ರಾಗ ಯಾವುದು ಸುಟ್ಟಿಲ್ಲ, ಹದಿನೈದು ತಾರೀಕು ಮಾರ್ಕೆಟ್ ಓಪನ್ ಇರ್ತೈತೆ ಅಂತಂದೀನಿ. ಅದೇ ಥರ ಅವಾಗ ನ್ಯೂಸ್ ಇತ್ತ. ಬಟ್ ಈಗ ನಿನ್ನೆ ಒಮ್ಮೆ ಚೇಂಜ್ ಮಾಡಿತ್ರಿ N S C national stock ಎಕ್ಸ್ಚೇಂಜ್ದವ್ರ, ಅವ್ರು ಮತ್ತೆ ಹಾಲಿಡೇ ಘೋಷಣೆ ಮಾಡಿದ್ದಾರೆ ನಾಳೆ ದಿನ ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ತಾರ್ಗೆ. ಅದ ಕಾರಣ ನಾಳೆ ದಿನ ಸ್ಟಾಕ್ ಮಾರ್ಕೆಟು ಓಪನ್ ಇರಂಗಿಲ್ಲ. ಇದ್ರ ಬಗ್ಗೆನೂ ನಿಮಗೆ ಗೊತ್ತಿರ್ಬೇಕು. ಆಲ್ರೆಡಿ ಇದೇ ಇವತ್ತಿನ ವಿಡಿಯೋ. ಮೇನ್ ಅಂತಂದರೆ ಯಾವ್ಯಾವ ದೇಶಗಳು ಇರಾನ್ ಜೊತೆ ವ್ಯವಹಾರ ಮಾಡ್ತಾವೆ, ಬಿಸ್ನೆಸ್ ಮಾಡ್ತಾವೆ, ಅವಕ್ಕೆ ಯು ಎಸ್ ಎ ಮತ್ತು ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹಚ್ಚೈತ್ರಿ. ಅದ್ರದನ್ನೇ ನೆಗೆಟಿವ್ ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣತೈತೆ ಅಂತ ನಾವು ಅನ್ಬೋದ. ಯಾಕೆ ಈ ಥರ ದೇಶಗಳು ಮಾಡ್ತಾವ ಅನ್ನಕ್ಕೆ ಮೇನ್ ರೀಸನ್ ಏನಂತಂದ್ರೆ ಫಸ್ಟ್ ಯು ಎಸ್ದು ಏನು ಉದ್ದೇಶ ಇರ್ತೈತೆ ಅನ್ನಕ್ಕೆ ಈ ಥರ ಎಲ್ಲ ಫೈನಾನ್ಷಿಯಲಿ ಯಾವ ಥರ ಕೆಲವೊಂದು ದೇಶಗಳು ತೊಂದರೆ ಕೊಟ್ಟು ಯಾವ ಥರ ವೀಕ್ ಮಾಡೋದಂತ ನೋಡ್ತೈತ್ರಿ. ಈಗ ಇರಾನ್ ಜೊತೆ ಈಗ ಯುದ್ಧ ಮಾಡಕ್ಕೆ ಹೋತಂತಂದ್ರೆ ಇರಾನ್ ಕಡೆ ಈಗ ರೊಕ್ಕ ಇರ್ತಾವೆ, ಎಲ್ಲ ಇರ್ತಾವೆ, ಯುದ್ಧ ಮಾಡ್ಬೋದು. ಬಟ್ ಫಸ್ಟ್ ಫೈನಾನ್ಷಿಯಲಿ ವೀಕ್ ಮಾಡಿ ಒಮ್ಮೆಲೆ ಅಟ್ಯಾಕ್ ಮಾಡ್ರೆ ಆ ದೇಶ ಪ್ರತಿ ಉತ್ತರ ಕೊಡಂಗಿಲ್ಲ ಯು ಎಸ್ಗೆ. ಆ ಕಾರಣನ ಈ ಥರ ಮಾಡ್ತಾರಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಓವರಾಲ್ ಏನೋ ಮಾಡಲಿ, ಸದ್ಯರೇ ಪರಿಸ್ಥಿತಿ ಅಷ್ಟು ಚಲೋ ಇಲ್ಲ ಅನ್ಬೋದು. ಜಿಯೋ ಪಾಲಿಟಿಕಲಿ ಆಗಲಿ ಮತ್ತು ಈ ಥರ ಕ್ರೂಡ್ ಆಯಿಲ್ ಪ್ರೈಸ್ ಇರೋದ್ರಿಂದ ಇದರಿಂದ ಅದರಿಂದ ಭಾರತದ ಮಾರ್ಕೆಟಿಗೆ ಸ್ವಲ್ಪ ನೆಗೆಟಿವ್ನ ಪಾಯಿಂಟ್ ಆಗ್ತೈತಿ. ಬಟ್ ಒಂದು ನೀವು ತಲೆಗೆ ಇಟ್ಕೋರಿ, ಇನ್ವೆಸ್ಟರ್ ಆಗಿ ಸ್ಟಾಕ್ ಮಾರ್ಕೆಟ್ ಇದ್ದ ತಾಳ್ಮೆದ ಆಟ ಐತಿ. ಯಾರ ಕಡೆ ತಾಳ್ಮೆ ಇರಂಗಿಲ್ಲ ರೀ ಅವರು ರೊಕ್ಕ ಯಾರ ಕಡೆ ತಾಳ್ಮೆ ಇರ್ತೈತಿ ಅವ್ರ ಕಡೆ ಬರ್ತಾವ. ಅದ ಕಾರಣ ಯಾರ ಕಡೆ ತಾಳ್ಮೆ ಐತಿ ಅವ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾನೆ. ಪೇಷನ್ಸ್ ಇದ್ದವನ್ನ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾನೆ. ಇದು ನಿಮ್ದು ತಲೆಯಾಗ ಇರ್ಬೇಕು. ಓವರಾಲ್ ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮ್ಗೆ ಗುರ್ತಿರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.